ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಾನೀಗ ನಿಮಗೆ ತೋರಿಸ್ತಿರೋಂಥ ವಿಡಿಯೋ ಇದೊಂದು ಹಾರರ್ ಪ್ಲೇಸ್. ಅದು ನಮ್ಮ ಕರ್ನಾಟಕದಲ್ಲಿ ಇರೋದಂತೂ, ಅದು ಕೂಡ ನಮ್ಮ ಬಿಜಾಪುರದಲ್ಲಿರುವಂಥದ್ದು. ಬಿಜಾಪುರದಲ್ಲಿ ಇರುವಂಥದ್ದು ಇದೊಂದು ಟೂರಿಸ್ಟ್ ಪ್ಲೇಸ್ ಅಂತ ಕೂಡ ಹೇಳಲಾಗುತ್ತೆ. ಸಾಟ್ ಕಬರ್ ಅಂತ ಈ ಜಾಗದ ಹೆಸರು. ಸರಿ, ಈ ಸಾಟ್ ಕಬರ್ ಅಂತ ಅರ್ಥ ಅರವತ್ತು ಜನ ಪತ್ನಿಯರನ್ನು ಒಂದೇ ಕಡೆ ಕೊಂದು ಒಂದೇ ಕಡೆ ಹೂಣಿದಂಥ ಒಬ್ಬ ಹಿಂದೆ ಇದ್ದಂಥ ಒಬ್ಬ ಮುಸ್ಲಿಂ ಮಹಾರಾಜ ಈ ಕೆಲಸವನ್ನು ಮಾಡಿರ್ತಾನೆ. ಯಾಕೆ ಅಂತಂದರೆ ಅವನೊಂದು ಜ್ಯೋತಿಷ್ಯದ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾನಂತೆ. ಆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಹಿಂಗೆ ಕೇಳಿದಾಗ ಶಿವಾಜಿಯವರಿಂದ ನೀವು ಸೋಲ್ತೀರ ಅಂದಾಗ, ನಾನು ಶಿವಾಜಿಯಿಂದ ಸೋತಿ ನಾನು ಸತ್ತರೆ ನನ್ನ ಪತ್ನಿಯರನ್ನ ಅವ್ರು ಬೇರೆ ಯಾರೋ ನೋಡ್ತಾರೆ ಅಂತ ಹೇಳಿ ಯೋಚನೆ ಮಾಡಿದಂಥ ಈತ ಅವರ ದೊಡ್ಡದಾಗಿ ಒಂದು ನೀರು ತುಂಬುವಂಥ ಬಾವಿಯೊಳಗೆ ಎಲ್ಲರೂ ಅರವತ್ತು ಜನ ತಳ್ಳಿ ಸದ್ಯ ಅರವತ್ತು ಜನಕ್ಕೂ ಕೂಡ ಮುಂಚೆನೆ ಗೋರಿ ತೆಗೆದಿಟ್ಟು ಆ ಸಾಟ್ಕಬರ್ ಅನ್ನೋ ಜಾಗದಲ್ಲಿ ಉಣ್ತಾನೆ. ಈ ಉಣಿದ ನಂತರ ಅದರಲ್ಲಿ ಇವತ್ತು ಕೂಡ ನೀವು ಹೋಗಿ ನೋಡಬಹುದು, ಬಿಜಾಪುರದಲ್ಲಿ ಸಾಟ್ಕಬರ್ ಅನ್ನೋ ಪ್ಲೇಸಲ್ಲಿ ಐವತ್ತೊಂಬತ್ತು ಗೋರಿಗಳು ಮಾತ್ರ ಇದೆ, ಆದರೆ ಒಂದು ಗೋರಿ ಇಲ್ಲ. ಅಂದರೆ ಆ ಟೈಮಲ್ಲಿ ಆಕೆ ತಪ್ಪಿಸ್ಕೊಂತಾರಂತೆ. ಇವೆಲ್ಲ ಘಟನೆ ನಡೆದಿದ್ದು ಸಾವಿರದ ಒಂಬ ಆರುನೂರ ಎಪ್ಪತ್ತೊಂಬತ್ತರಲ್ಲಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈಗ ಏನಿಲ್ಲಿ ವಿಶೇಷ ಅಂದರೆ, ಆರು ಗಂಟೆ ಮೇಲೆ ಏನಾದರೂ ಹೋದರೆ ಅಲ್ಲಿ ತುಂಬಾ ಭಯಾನಕವಾದ ಅನುಭವಗಳಾಗುತ್ತಂತೆ. ಮತ್ತೆ ಕೂಗೋದು, ಚೀರಾಡೋದು, ಕಣ್ಣೀರು ಹಾಕೋದು, ಅಳೋದು, ಈ ಥರ ಎಲ್ಲ ದೆವ್ವಗಳ ಹಾವಳಿ ಅಲ್ಲಿ ಇದೆ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಈ ವಿಡಿಯೋ ಅದ್ರ ಸಂಬಂಧಪಟ್ಟಂಥ ವಿಡಿಯೋ. ಹಾಗಾದರೆ ನೀವು ಕೂಡ ಏನು ಸಾಟ್ಕಬಾರ್ ಅನ್ನೋ ಜಾಗಕ್ಕೆ ಹೋಗಿದ್ದೀರಾ ಅಥವಾ ರಾತ್ರಿ ಈ ಜಾಗಕ್ಕೆ ಏನಾದ್ರು ಹೋಗಬೇಕು ಅಂತ ಅಂದ್ಕೊಂಡು ದಯವಿಟ್ಟು ಯಾರು ಕೂಡ ಆರು ಗಂಟೆ ಮೇಲೆ ಅಲ್ಲಿ ಹೋಗಕ್ಕೆ ಹೋಗ್ಬಿಡಿ. ಅಲ್ಲಿ ಪ್ರೇತಾತ್ಮಗಳ ಕಾಟ ಇದೆ ಅಂತ ಈಗಾಗಲೇ ಸಾಕಷ್ಟು ಕಡೆ ಮಾತುಗಳು ಕೂಡ ಅಲ್ಲಿ ಮಾತಾಡ್ತಿದ್ದಾರೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ?